ಸ್ನೇಹಿತರೆ ಆ, ಇಲ್ಲಿ ನಾವು ಸುನಗ ತಾಂಡಾ ಗ್ರಾಮಕ್ಕೆ ಬಂದೇವಿ. ಇಲ್ಲಿ ಡಾಕ್ಟರ್ ಬೊಮ್ಮ ಗೊಬ್ಬರ ಕೊಟ್ಟಿಸಿದ್ದೇವೆ. ಆದ್ರೆ ರಿಸಲ್ಟ್ ಯಾವ ಥರ ಬಂದೈತಿ ಇಲ್ಲಿ ಚೆಕ್ ಮಾಡೋಣ. ಆ, ರೈತರಿಗೆ ಕಡೆನ ಮಾತಾಡ್ಸ್ಕೊಳ್ಳೋಣ. ಸರ ನಿಮ್ಮ ಹೆಸರು ರೀ?
ಅರ್ಜುನ್ ರೀ.
ಆ, ಅರ್ಜುನ್ ಅಡ್ರೆಸ್ ರೀ?
ಲಮಾಣಿ ರೀ.
ರಮಣ್ ರೀ.
ಹ್ಞೂ ರೀ ಸುನಗ್ ತಾಂಡ ಎಲ್ ಟಿ ನಂಬರ್ ಒನ್ ರೀ.
ಯಾವ ಊರವ್ರು ರೀ? ಹೌದ್ರಾ? ಡಾಕ್ಟರ್ ಬೊಮ್ಮ ಗೊಬ್ಬರ ಯೂಸ್ ಮಾಡಿರಲ್ಲ?
ಹ್ಞೂ ರೀ.
ಎಷ್ಟು ಡೋಸ್ ಯೂಸ್ ಮಾಡಿರಿ?
ಎರಡು ಡೋಸ್ ರೀ.
ಎರಡು ಡೋಸ್ ರೀ.
ಹ್ಞೂ ನಾಲ್ಕು ತಿಂಗ್ಳದ್ದು ಐತೆ ನೋಡಿರಿ ಹ್ಞೂ ರೀ.
ಕಬ್ಬು ಎಷ್ಟು ತಿಂಗಳದೈತೆ ರೀ? ನಾಲ್ಕು ತಿಂಗಳ ಕಬ್ಬು ರೀ. ಹೌದ್ರಾ? ಡಾಕ್ಟರ್ ಬೂಮ್ ಜೊತೆಗೆ ಏನು ಮಿಕ್ಸ್ ಮಾಡಿ ಒಗ್ದಿರಿ?
ಮತ್ತು ಯಾವ ಏನು ಹಾಕಿಲ್ಲ ರೀ
ಅದು Gro H ninety eight
Gro H ninety eight Pro Boost
ಹಾಂ ಅವು
ಫ್ರೀಜಾಯ್ಮು
ಸರ್ಕಾರಿ ಗೊಬ್ಬರ ಕಡಿಮೆ ವಾಪರಾಸ್ಯಾರ.
ಹಾಕಿವಿ
ನಾಲ್ಕೆಂಟು ಚೀಲ ಜಾಗ ಹಾಕೋ ಜಾಗನ ಒಂದ್ ಚೀ ಒಂದ್ ಚೀಲ ಹಾಕ್ಯಾರ. ಮಿಕ್ಕಿದೆಲ್ಲ dr Boom ಬಳಸ್ಯಾರ ಹಾಕ್ಸಿದ್ರಿ. ಎರಡು ಎರಡು ಹಾಕಿರಲ್ಲ?
ಹ್ಞೂ ಸರ್.
ಒಂದ್ ಎಕರೆಗೆ ಎಷ್ಟು ಚೀಲ ಹಾಕಿರಿ ಡಾಕ್ಟರ್ ಬೂಮ್?
ಮೂರು ಚೀಲ ರೀ ಫಸ್ಟಿಗೆ ಹಾಂ
ಮೂರ್ ಚೀಲ ಹಾಕಿರಿ ಮತ್ತೆ ಗೃಹ ಪಿ ಜಿ ಸ್ಪ್ರೇನ್ ಹೊಡೆದಿರಿ.
ಹ್ಞೂ ರೀ.
ನಿಮ್ಗ ಕಬ್ಬ ನಿಮ್ನೆಲ್ಲ ಪೂರಾ ಕಲ್ ಜಮೀನ್ ಅದ.
ಹ್ಞೂ ರೀ.
ಈ ಬ್ಯಾರೆದ್ರ ಪೂರಾ ಮಣ್ಣು ಜಮೀನ್ ಅದ್ರಿ ಹೌದಾ?
ಹ್ಞೂ ರೀ ಹಾಂ ರೀ
ಯಾವ ರೀತಿ ಬಂದ್ರೆ ಏನ್ ಬದಲಾವಣೆ ಆಗ್ಯದ ನಿಮ್ಗೆ ಈ ಸಲ ಕಬ್ಬಿನೊಳಗ?
ಚಲೋ ಬಂದೈತೆ ರೀ ಈ ಸಲ ಈಗ ಮೊದಲು ಇಟ್ಟು ಬೆಳಗುಣಿ ಆಗಿ ಆಗಿತ್ತಿಲ್ಲ ರೀ ಈಗ ಚಲೋ ಆಗೈತೆ ರೀ ಈ ವರಸ
ಹಾ ಏನೇನ್ ಬದಲಾವಣೆ ಆಗ್ಯದ್ರಿ? ಹಾ. ಓಕೆ, ನಮಸ್ಕಾರ. ನೀವೆಲ್ಲ ರೈತ ಬಂದ್ರ ನೋಡ್ಬೋದು ಸರ, ಸ್ವಲ್ಪ ಇದಾದ್ ಬರ್ರಿ. ಏನಪ್ಪಾ ಅಂತಂದ್ರ ಕಬ್ಬಿಂದು ಒಂದೊಂದು ಮರಿಗಳು ಹೆಂಗದಪ್ಪ ಅಂತಂದ್ರ ಮಿನಿಮಮ್ ಹತ್ತರಿಂದ ಹದಿನೈದು ಮರಿ ಅದಾವ ಒಂದೊಂದು ಇದಕ್ಕ. ಬಟ್ ಪ್ರತಿಯೊಂದನು ಕೂಡ ಇದೇ ರೀತಿ ಸ್ಟ್ಯಾಂಡ್ ಅದ.
ಹೌದು ರೀ ಸರ್
ಪ್ರತಿಯೊಂದು ಹಿಂಗೆ ಅದ ಕಬ್ಬ. ಎಲ್ಲಾ ಕಡೆ ಇಡೀ ಹೊಲ ತುಂಬಾ ಹಿಂಗೆ ಅದ ಸರ. ಬೇರೆ ಸದಕ್ಕೆ ಇಲ್ಲೇ ಹಿಡಿಯೋ ಮಾಡ್ರಿ. ಈ ಕಡೆ ಸ್ವಲ್ಪ ಕಬ್ಬಿಂದ ಹಿಡ್ರಿ ಎಲ್ಲ ಬರಂಗ ಏನ್ರಿ. ಇದು ಬಳಸಿದಾರ ನಾಲ್ಕು ತಿಂಗಳದೈತಿ. ಬಟ್ ಇದು ಪೂರಾ ಈ ತರ ಕಲ್ಲು ಜಮೀನು ಇದೆ ಇಲ್ಲಿ.
ಹೌದು
ಸ್ವಲ್ಪ ಕಲ್ಲು ಜಮೀನ್ ತೋರ್ಸರ ಏನು?
ಗರ್ಸ್ ಗರ್ಸ್ ಒಟ್ಟು ಗರ್ಸ್ನೆಲ್ಲ ನೋಡ್ರಿ ಕಲ್ಲು
ಪೂರಾ ಕಲ್ ಜಮೀನ್ ಅದ. ಬಟ್ ಇಲ್ಲೇ ಬಾಜುಕ್ ಹೋದ್ರ ಅದು ಎಷ್ಟು ತಿಂಗಳದ ರೀ?
ಅದು ನಮ್ಮ ಕಬ್ಬು ಶಮ ಐತ್ರಿ ಅದು.
ಹಾ, ಓಕೆ. ಬಟ್ ಅದಕ್ಕೆ ಬಳಸಿಲ್ಲ. ಬಟ್ ನೆಲ ಹೆಂಗೈತಿ ಅದು?
ಹಾಂ ಬಳಸಿ ಚಲೋ ಐತ್ರಿ ಅದು.
ಓಕೆ ಬರ್ರಿ ಸರ್ ಈ ಕಡೆ.
ಹ್ಞೂ
ಅದು ಬಳಸಲಾರ್ದು ಇದನ್ನು ಬಳಸಿದ್ದು. ಆ, ನನ್ನೆಲ್ಲ ರೈತ ಬಾಂಧವ್ರು ನೋಡ್ಬೋದು ಬಂದು. ಅದಕ್ಕಾಗಿ ಆ, ನಮ್ಮ ಹೆಚ್ಚಿನ ಮಾಹಿತಿಗಾಗಿ former ನಂಬರ್ ಕೂಡ ಹೇಳ್ತಾರ. ನಂಬರ್ ಕೂಡ ಹೇಳ್ರಿ. ಹೆಚ್ಚಿನ ಸರ್ ಅವ್ರ ನಂಬರ್ ಹೇಳ್ರಿ.
ನಂಬರ್ ಐತಿ
ನಂಬರ್ ಹೇಳ್ರಿ ಸರ್ ಬಾಯ್ ಪೇ ಐತಿಲ್ರಿ
ಹೆಚ್ಚಿನ ಮಾಹಿತಿಗಾಗಿ ಅವ್ರು ಯಾರಾದ್ರೂ ರೈತರು ಬಂದು ಕಾಂಟ್ಯಾಕ್ಟ್ ಮಾಡಿ ನೋಡ್ಬೋದು ಖುದ್ದ. ಯಾಕಂದ್ರೆ ನಾವು ಒಂದೊಂದು ಏರಿಯಾದಾಗ ಒಬ್ಬೊಬ್ರಿಗೆ ಕೊಟ್ಟು ವಿಡಿಯೋ ಮಾಡ್ತಾ ಇದೀವಿ. ಯಾಕಂದ್ರೆ ಖಾತ್ರಿ ಸಂಬಂಧ ಅದಕ್ಕಾಗಿ ಇಲ್ಲಿ ಖಾತ್ರಿ ಪಡಿಸಿದ್ವಿ. ಬೇರೆ ರೈತರು ಆಜುಬಾಜುಕ ರೈತರು ಯಾರಾದ್ರೂ ಬಂದು ನೋಡ್ಬೋದು. ಮೊಬೈಲ್ ನಂಬರ್ ಹೇಳಿ ಸರ್ ಅವ್ರದ್ದು. ಸರಿ, ಓಕೆ. ಹೆಚ್ಚಿನ ಮಾಹಿತಿಗಾಗಿ ಅಲ್ಲಿ ಸ್ಕ್ರೀನ್ ಮೇಲೆ ಅವ್ರ ನಂಬರ್ ಆ್ಯಡ್ ಮಾಡಿರ್ತಾರ, ಆ ಕಾಂಟ್ಯಾಕ್ಟಿಗೆ ಆ್ಯಡ್ ಮಾಡ್ರಿ. ನಮಸ್ಕಾರ.
ಹ್ಞೂ ಹ್ಞೂ
ನಮಸ್ಕಾರ ಅರ್ಜುನ್ ಅವ್ರು. ನಮಸ್ಕಾರ. ಓಕೆ.
ಸರಿ ಕೊಡ್ರಿ.
double eight one six one ರೀ ಸರ ನಂಬರ್.
ಹಲೋ ಹಾಂ ಮಾತು खेते ಅದು
ಕಲ್ಲಿನೆಲ್ಲ ಕೈ ಆ ಕಡೆ ಸುಟ್ಟಿಲ್ಲ ತಳಗ
ಹಾಂ ಸುದ್ದಿ ಬಲ್ಲ ಇದು ಬಲ್ಲ ಬಲ್ಲ.
ಆ ಕಡೆ ತಳಗ ಮರಿ ಸುಟ್ಟಿಲ್ಲ ಹಾಕ್ರಿ ಲೋಕರ್ಗೆ ಹ್ಮ್ ಯಾಕೆ ಸುಡಾತ್
ಇಲ್ರಿ ಸರ ಇದು ಈ ಒಂದು ಯಾಕೆ ಈಗ
ಇಲ್ಲ ಯಾಕೆ ಮರಿ ಸಂಖ್ಯೆ ಜಾಸ್ತಿ ಆಗತ್ತೆ
ಹಂಗಲ್ಲ ಸರ ನೆಲ ಕೈತೈತಿ ಕಲ್ಲು ಪೂರಾ
ಈಗ ಈಗ ರೀ
ಹ್ಞೂ
ನೀರ್ ಬಿಡ್ಲಿಕ್ಕಂದ್ರ ಅದು ಪೂರಾ ಸತ್ತು ಬಿಡ್ತದ ಮರಿ.
ಹ್ಞೂ
ಹಾ ಬರ್ರಿ.
ಸರ್ ನಂಬರ್ ಹೇಳ್ತ ನೋಡ್ರಿ ಇದನ್ನ.
ಈ ಛೋ ಸಾತ್ ಛೋ ದಾಡ ಹೊಟ್ಟೋದೆ.
ಕಬ್ಬು ಬೇಷ್ ಐತ್ರಿ.